ಇಲ್ಲೇ
ಏ ಹಾಯ್, ಹೇಗಿದ್ದೀರಾ?
ಆರಾಮ್.
ಆರಾಮಾ? ಓಕೆ, ಅಯ್ಯೋ ಸಾಕಾಗೋಯ್ತು, ಇವಾಗ ಹೋಗೋಣ. ಮತ್ತೇನ್ ಸಮಾಚಾರ? ಹೌದು, ನಮ್ಮಪ್ಪ ಬರ್ಲಿಲ್ವಾ?
ಏನಿಲ್ಲ, ನಿಮ್ಮ ಅಪ್ಪಾರ ಹೇಳ್ತೇನೆ ಬರ್ರಿ ಮುಂದೆ.
ಅದಕ್ಕೆ ನೀವು ಬಂದ್ರಾ?
ಹೌದು.
ಅಪ್ಪನೇ ಕಳ್ಸಿದ್ರ ಇಲ್ಲ ನೀವೇ ನೀವೇ ಬಂದ್ರಾ?
ಇಲ್ರಿ, ನಮ್ಮ ಅಪ್ಪಾರ ಕಳ್ಸಿದ್ರ, ಹಿಂಗ ನನ್ನ ಮಗಳು ಬರತ್ತಾಳ, ಸ್ವಲ್ಪ ಕರ್ಕೊಂಬರ್ರಿ ಅಂತ ಹೇಳಿ.
ಹೌದಾ? ಹ್ಮ್ ಓಕೆ.
ಏನ್ ಮಾಡ್ತೀರಿ ನೀವು ಬೆಂಗಳೂರಾಗ?
ಬೆಂಗಳೂರಿನಾಗ ನಾನು ಜಾಬ್ ಮಾಡ್ತಾ ಇದ್ದೀನಿ.
ಹೌದ್ರಿ.
ಹ್ಞೂ, I T ಕಂಪನಿಯಲ್ಲಿ ಜಾಬ್ ಮಾಡ್ತೀನಿ.
ಹ್ಮ್
ತುಂಬ ದಿನ ಆಗಿತ್ತಲ್ಲ ಮನೆಗೆಲ್ಲ ಬಂದು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ.
ಹ್ಮ್
ಮದುವೆ ಇನ್ನೂ ಲೇಟು. ನಮ್ಮಮ್ಮ ಬೇರೆ ಮದುವೆ ಆಗು ಮದುವೆ ಆಗು ಅಂತ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ಅದಕ್ಕೆ ಇನ್ನೊಂದು ಎರಡು ವರ್ಷ ಬೇಡ ಅಂತ ಸುಮ್ಮನೆ ಇದ್ದೀನಿ.
ಮಾಡ್ಕೊಂಡ್ ಬಿಡ್ಬೇಕಲ್ರಿ, ವಯಸ್ಸಾಗೈತಿ ಈಗ.
ಹ್ಞೂ, ಅದು ನಿಜಾನೇ, ಆದರೆ ಈಗ ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹೌದ್ರಿ.
ಹ್ಞೂ, ಅಲ್ಲೇ ಓದ್ ಬರ್ತೀನಿ.
ಬಂತ್ ನೋಡ್ರಿ ಮನಿ, ಬರ್ತಾರ ಈಗ ನಿಮ್ಮ ಅಪ್ಪಾರ.
ಹಾಯಪ್ಪ.
ಹಾಯ್ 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 ರೀ ಅಂಕಲ್, ನಿಮ್ ಮಗಳ
ಚಲೋ ಆತ್ ನೋಡಪ್ಪ, ನೀ ಕರ್ಕೊಂಬಂದಿದ್ದು ಭಾಳ ಚಲೋ ಆತಪ್ಪ.
ಹಂಗೇಂಗ್ರಿ, ಮುಂದೆ ಇರ್ತೇವೆ ಮತ್ತೆ, ಅಷ್ಟು ಸಹಾಯ ಮಾಡಿದಲ್ಲ.
ಯಾಕೆ ಹೇಳ, ನನ್ನ ಕಾಲು ನೋವಾಗೈತಲ್ಲ, ಅದಕ್ಕೆ ನಮ್ಮ ಮಗಳ ಕರ್ಕೊಂಬ ಅಂತ ಹೇಳಿ ನಾನು ಕಳಿಸಿದ್ದೆ.
ಇರ್ಲಿ ತಗೋರಿ, ಬಂದ್ರು ನೋಡ್ರಿ, ಮಾತಾಡ್ರಿ ಆರಾಮ್.
ಹಾಂ ಬಾಮ್ಮ.
ನೀ ಏನ್ ಹಂಗ ನೋಡಾತಿ?
ಎಷ್ಟೊತ್ತು ಬೇಕು ಹೋಗಿ ಬರಾಕ? ಹಾ, ಎಷ್ಟೊತ್ತು ಬೇಕು?
ಎಷ್ಟೊತ್ತು
ಎಷ್ಟ್ ಗಂಟೆಗೆ ಹೋಗಿನಿ? ಹತ್ತು ಗಂಟೆಗೆ ಹೋಗಿ ಹನ್ನೊಂದು ಹನ್ನೆರಡು ಆತ ಟೈಮ್, ಎರಡ್ ತಾಸ ಆತ ಹೋಗಿ.
ಅಲ್ಲ, ನಾ ಅಲ್ಲಿ ಕುಂತೇನಿ, ಹೋಗಿ ಟ್ರೈನ ಬರ್ಲಿಲ್ಲ ಅದ.
ಹೋ, ಟ್ರೈನ್ ಯಾಕೆ ಬರ್ಲಿಲ್ಲ ಅಂತಂದ್ರ ನೀ ಹೋಗಿದ್ದೆಲ್ಲ, ಅದಕ್ಕೆ ಟ್ರೈನ್ ಬರ್ಲಿಲ್ಲ ಅದ. ನೀ ಅದ್ದಾಡ್ಕೋಂತ ಬರ್ಲಿ, ನೀ ಅಕ್ಕಿ ಅಂತಕ್ ಹೋಗುದ್ ಲೇಟ್ ಆಗಿತ್ತಲ್ಲ, ಅದಕ್ಕ ಎಲ್ಲಾರ ಮತ್ ಬ್ಯಾರೆ ಕಡೆ ಹೋಗಿದ್ದೇನೋ ಅಂತ ಹೇಳಂತಂದ.
ಮುಂಜಾನೆ
ಹದಿನೈದ್ ನಿಮಿಷದಾಗ ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಬರ್ತೇನ.
ಹದಿನೈದು ನಿಮಿಷ.
ಹೌದು, ಬಾ ಬಾ ಬಾ, ಗಾಡಿ ಹೊಡಿ ನೋಡೋಣ. ಹದಿನೈದು ನಿಮಿಷದಾಗ ಹೋಗಿ ಬರ್ತೇವಿಲ್ಲ ನಾವ. ಹತ್ತಿ ಗಾಡಿ ನೀನ ಈಗ ಇನ್ನೊಂದ್ಸಲ ಹತ್ತ, ನನ್ನ ಕರ್ಕೊಂಡ್ ಹತ್ತ.
ಈಗ ಈಗಾರ ಹೋಗಿ ಬಂದೇನ.
ಹದಿನೈದು ನಿಮಿಷದಾಗ ನಾವ್ ಹೋಗಿ ಬರ್ತೇವಿಲ್ಲ, ನಾನ್ ನೋಡ್ಬೇಕ. ಒಂದ್ ತಾಸು ನಲ್ವತ್ತೈದ್ ನಿಮಿಷ ಎಲ್ಲಿ ಹೋಗಿದ್ದಿ ನೀನ? ಅದನ್ ಕೇಳ ನನಗ್ ಫಸ್ಟ್. ನೀ ಕರ್ಕೊ ಈಗ ಮೊದ್ಲ, ನನ್ ಕರ್ಕೊಂಡ್ ನಡಿ ಈಗ. ಹದಿನೈದು ನಿಮಿಷದಾಗ ಹೋಗಿ ಬರ್ತೇವಿಲ್ಲ ನಾವ. ತಡಿ, ಚಪ್ಪಲ್ ಹಾಕೊಂಡ್ ಬರ್ತೇನೆ.
ಅಲ್ಲ, ಹಿಂಗ ಹೋಗುಣ.
ಆ ಹಿಂಗ ಹೋಗುಣ, ಹಿಂಗ ಹೋಗುಣ.
ಕಿಟ್ಟಿ ಮ್ಯಾಗ ಬರ್ತೇನಂತವಪ್ಪ, ಏನ್ ಹೇಳೋದಿಕ್ಕೆ ಈಗ?
ಏ ಮಾರಾಯ ಹೊಡಿ, ಎಲ್ಲಿದ ನೈಂಟಿ ಗೀಟಿ ಇಲ್ಲ ನಡಿ, ಫಸ್ಟ್ ಹೊಡಿನಿ. ಹದಿನೈದ್ ನಿಮಿಷದಾಗ ಹೋಗಿ ಬರ್ತೇವ್ ನಾವ್.
ಆಯ್ತು ಆಯ್ತು ಆಯ್ತು.
ನಾನ್ ನೋಡ್ಬೇಕ ಎರಡ್ ತಾಸ್ ಎಲ್ಲಿ ಹೋಗಿದ್ನಿ ಅಂತಂದ. ಹೊಡಿ ಪಟ್ನ ಹೊಡಿ.
ನೋಡಮ್ಮ, ಒಳ್ಳೇದೊಂದು ಹುಡುಗ ನೋಡೋಣಂತ.
ಆಯ್ತಪ್ಪ ನೋಡಿ, ನೀವು ಹೇಳಿದ ಹುಡುಗನೇ ನಾನು ಮದುವೆ ಆಗ್ತೀನಿ.
ಹ್ಞೂ,
ಅದೇ ಇವಾಗ ಸದ್ಯಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲಪ್ಪ, ಜಾಬ್ ಮಾಡಬೇಕು. ನೀನು ಎಷ್ಟೊಂದು ಸಾಲ ಮಾಡಿದ್ಯಾ, ಮನೆ ಬೇರೆ ಕಟ್ಸಿದ್ಯಾ, ಇದು ಸಾಲ ಎಲ್ಲ ತೀರಿಸ್ಬೇಕು, ಆಮೇಲೆ ಮದುವೆ ಆಗ್ತೀನಿ. ಇವಾಗ ಸದ್ಯಕ್ಕೆ ನನಗೆ ಫೋರ್ಸ್ ಮಾಡಬೇಡಿ ನೀವು.
ಮತ್ತೆ ಈಗ ನಾವು ಒಬ್ಬನೇ ಇರುದವ ಮನ್ಯಾಗ?
ಹ್ಞೂ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡಿ, ಆಮೇಲೆ ಇನ್ನೊಂದು ಒಂದು ಒಂದೂವರೆ ಬಿಶ್ಕೊ ವರ್ಷ ಬಿಡ್ಕೊಂಡಿಲ್ಲೇ ಬರ್ತೀನಲ್ಲ.
ಹ್ಞೂ, ನೀವು ವರ್ಷಕ್ಕೊಮ್ಮೆ ಬರ್ತೀವ ಇಲ್ಲಿ, ಬಂದ ಕ್ಯಾಸ ಒಂದು ನಾಲ್ಕು ದಿನ ಇಡ್ತಿ ಹೋಗ್ಬಿಡ್ತಿ ಮತ್ತೆ. ಮತ್ತು ನಾವು ಒಬ್ಬನೇ ಏನು ಮಾಡ್ಬೇಕಿಲ್ಲ ಮನಿಗೆ?
ಮತ್ತು ನೀವು ಬೆಂಗಳೂರಿಗೆ ಬಾ ಅಂದರೆ ಬರಲ್ಲ ಅಂತ ಹೇಳ್ತೀರಾ. ಈಗ ನನಗೆ ಇಲ್ಲೆಲ್ಲ ಇರೋಕ್ಕಾಗಲ್ಲಪ್ಪ, ನಾನು ಸಿಟಿಲಿ ಬೆಳೆದಿದ್ದವಳು, ಮತ್ತೆ ಇಲ್ಲಿ ಹಳ್ಳಿಯಲ್ಲಿ ನಂಗೆ ಅದು ನಂಗೆ ಇಷ್ಟ ಕಂಫರ್ಟಬಲೇ ಅನ್ಸಲ್ಲ ನನಗೆ.
ಹೌದಮ್ಮ, ಇಲ್ಲಿ ಸ್ವಲ್ಪ ಅಡ್ಡಾಡಕ ಜಾಗ ಇರ್ತೈತಿ, ಅಲ್ಲಿ ಏನು ಇರಂಗಿಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡ್ಕೊಂತ ಹಿಂಗೆ ಅಡ್ಡಾಡೋದು ನಾವು.
ಅದೇ ಅಪ್ಪ ನಾನು ಹೇಳಕತ್ತೀನಿ, ನೀವು ಬೆಂಗಳೂರಿಗೆ ಬಾ ಅಂದ್ರೆ ಬರಲ್ಲ, ನನಗೆ ಸಿಟಿಗೆ ನೀವು ಬನ್ನಿ, ಇಲ್ಲಿಗೆ ಬಾ ಹಳ್ಳಿಯಾಗ ಅಂತ ಹೇಳ್ತೀರಾ.
ಹ್ಞೂ
ನನಗೆ ಆ ಸಿಟಿ ಬಿಟ್ಟು ನನಗೆ ಇಲ್ಲಿಗೆ ಬರೋಕ್ಕಾಗಲ್ಲ, ಇದು ಬಿಟ್ಟು ನೀವು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಅದು ಪ್ರಾಬ್ಲಮ್ ಆಗತೈತಲ್ವಾ.
ಹಾಂ,
ಸೊ ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ, ಇನ್ನೊಂದು ಒಂದೂವರೆ ವರ್ಷ ಸುಮ್ಮನೆ ಇರಿ, ಇವಾಗ ಇಷ್ಟು ವರ್ಷ ಹೆಂಗಿದ್ರಲ್ಲ ಹಂಗೇನೆ, ಆಮೇಲೆ ಬೇಕಾದ್ರೆ ನೀವು ಹೇಳ್ದಂಗೆ ನಾನು ಮದುವೆ ಆಗ್ತೀನಿ.
ನೋಡಮ್ಮ ಏನು ಮಾಡ್ತಿ.
ನಡಿ ಹೊಡಿ ನೀ ಗಾಡಿ. ಐತಿ ನಿಂದ ಇವತ್ ಮಾರಿ ಹಬ್ಬ ಹೇಳ್ತಾನಂತ ನಿನಗ. ಹಾ,
ಅಲ್ಲ, ನಾ ಅಲ್ಲಿ ಹೋಗಿ ಕುಂತೇನಿ ಒಂದ್ ತಾಸ, ನನ್ಗೇನ್ ಗೊತ್ತ?
ನೀ ಯಾಕ್ ಹೋಗ್ಬೇಕು ಮೊದ್ಲ? ಯಾಕ್ ಹೋಗ್ಬೇಕು ಕುಂದ್ರಾಕ? ನಾ ಹೋಗ ಕುಂದ್ರ ಅಂತ ಅಂದಿದ್ನಿನ, ನನಗ್ ಗೊತ್ತ, ನನಗ್ ಗೊತ್ತ.
ಈಗ ಒಳಗ್ ಹೋಗುಣ.
ಅಲ್ಲಿ ಬ್ಯಾರೆ ಬ್ಯಾರೆದಾರ ಬರ್ತಾರು, ನೀ ನೋಡಾಕ್ ಹೋಗಿದ್ದಿ, ನೀ ಕುಂತಿದ್ದಿ ಅಂತ ನಂಗ್ ಗೊತ್ತ. ನಮ್ಮ ಅವ್ವ ಬಡ್ಕೊಂಡ್ಯಾ, ನಿನಗ್ ಮದ್ವಿ ಮಾಡ್ಕೊಡೋದ್ ಬ್ಯಾಡ ಅಂತಂದ. ನನ್ ಮಾತ್ ಕೇಳಿಲ್ಲ.
ಏ ಒಳಗ್ ಮಾತಾಡು, ಒಳಗ್ ಮಾತಾಡೋನ್ ಬಾಲಿ ಬಾ,
ಏನ್ ಏ ಏ ಇಲ್ಲ, ಯಾರು ಯಾರನ್ನು ಕರ್ಕೊಂಡ?
ಒಳಗ್ ಮಾತಾಡೋನ್ ನಡಿ.
ನನಗ ಗೊತ್ತೈತೆ, ನನಗ್ ಗೊತ್ತೈತೆ, ನನಗ್ ಏನು ಗೊತ್ತಿಲ್ಲ ಅಂತಲ್ಲ.
ಮೊದ್ಲು
ನೀ ಎಲ್ಲಿ ಹೋಗಿದ್ದಿ ಇಷ್ಟೊತ್ತಕ ನೋಡ. ನಾನು ಈಗಾಗ್ಲೇ ಒಂದ್ ಹದ್ನೈದ್ ಇಪ್ಪತ್ ನಿಮಿಷ ಒಳಗ್ ಹೋಗ್ ಬಂದ್ವಿಲ್ಲ ನಾವ. ಹೋಗಿ ಬಂದ್ರು ನೀ ಎರಡ್ ತಾಸ್ ಹೋಗಿದ್ದಿ. ಎಲ್ಲಿ ಹೋಗಿದ್ದಿ ಹೇಳ.
ಒಂದ್ ಐದು ನಿಮಿಷ ನನ್ ಮಾತ್ ಕೇಳ್ತಿ?
ಯಾಕೆ ಕೇಳ ಐದ್ ನಿಮಿಷ? ನಾ ಕೇಳಲ್ಲ ನೀನ್ ಐದ್ ನಿಮಿಷ ಮಾತ. ನೀ ಎಲ್ಲೋ ಹೋಗಿದ್ದಿ ಗೊತ್ತಾಯ್ತ್ ನನಗ. ಬಾಯ್ ಬಾ. ಏನ್ ಕರದಿ?
ಅಕ್ಕ ಆರಾಮದಿಯಾ?
ಆ ಅಕ್ಕ ಕರದಿ?
ಕುಂದ್ರ,
ಹಾ
ಈ ಕಡೆ ಕುಂದ್ರ.
ಅಯ್ಯೋ ಕುಂದ್ರ ಕುಂದ್ರ. ನೀ
ಕುತ್ಕೊಳ್ಳಿ.
ಅಕ್ಕನ್ ಮಾತಾಡ್ಸಕ್ ಬಂದಿನಿ, ನನ್ ಬಗ್ಗೆ ಹೇಳುವಾ, ನನ್ ಬಗ್ಗೆ ಹೇಳ, ನಂಗ್ ಗೊತ್ತೈತಿ ಹೇಳ.
ಅಕ್ಕ ನಲ್ಲಕತ್ತೈತಿ.
ಸರಿ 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 ಹೇಳ.
ಹಾ
ಮತ್ತ ಆರಾಮಿದ್ದಿ? ಬೆಂಗಳೂರಾಗೆಲ್ಲ ಆರಾಮದಿ? ನಿಮ್ಮಪ್ಪ ಆರಾಮದಾನು? ಎಜುಕೇಶನ್ ಹೆಂಗಾತ್ ನಿಂಗ? ಚಲೋ ಆತಲ್ಲ ಎಲ್ಲಾ ಎಜುಕೇಶನ್?
ಏ ಬರೀ ಕೇಳಾತಿ, ಚಾರ ಮಾಡ್ಕೊಂಬರವ
ಒಂದ್ ಕಪ್ ತಗೊಂಬಂದ್ ಕೊಟ್ಬಿಡಲ್ ನೀನ.
ನಾನ.
ಇಲ್ಲ ಪರವಾಗಿಲ್ಲ, ಕುತ್ಕೊಳ್ಳಿ.
ಹ್ಮ್
ಆಯ್ತು.
ಅಯ್ಯೋ ಸುಳ ಮಗಳು ಕೈಯೆಲ್ಲ ಹಿಡ್ದು ಮಾತಾಡ್ತಾಳಲ್ಲೋ ಯಪ್ಪ ನನ್ ಮುಂದೆ.
ಇಲ್ಲ, ಪರವಾಗಿಲ್ಲ, ಬನ್ನಿ. ಮತ್ತೆ ಏನ್ ಸಮಾಚಾರ, ಆರಾಮಾ?
ಹಂಗಿ.
ನಾವು ಆರಾಮ್ರಿ, ಅವ್ರು ಕೇಳ್ರಿ ಮೊದ್ಲು.
ಓಕೆ. ಆ್ಯಕ್ಚುಲಿ ಅಕ್ಕ, ಏನು ಗೊತ್ತಾ, ನನಗೆ ಗೊತ್ತಾಯ್ತಕ್ಕ, ಅಲ್ಲಿ ನನ್ನ ಮುಂದೆನೇ ಅಷ್ಟೆಲ್ಲ ಜಗಳ ಮಾಡಿದ್ರಲ್ಲ ಇವ್ರ ಮೇಲೆ. ಪಾಪ ಅಕ್ಕ, ಇವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ ತುಂಬ.
ಅಯ್ಯೋ ಶಿವನೇ,
ಅಕ್ಕ, ಏನಾರು ಯೋಚನೆ ಮಾಡ್ತಿದ್ರಾ?
ಏ- ಏನಿಲ್ವಾ, ಏನಿಲ್ಲ, ಹೇಳ ನೀನ್ ಹೇಳ.
ಹೌದಕ್ಕ. ಅಕ್ಕ, ಇವ್ರ ಅಕ್ಕ ಎಷ್ಟು ಭಾಳ ಬಾ ಅಕ್ಕ ಹಂಗ ಆ, ಅಕ್ಕ, ಏನಾರ ಪ್ರಾಬ್ಲಮ್ ಹಿಂಗೆ ಮುಟ್ಟೋದ್ರಿಂದ?
ಹ್ಮ್ ಹ್ಮ್ ಛೇ, ಒಗ್ಗು ಇವನು ಅವನು ಎಷ್ಟ್ ಸಲ ಆರಾಮ್ ಮಾತಾಡ್ಕೊತ ಕುಂತಾಳ ಯವ್ವ ಈಕಿ. ಹೇಳವ್ವ, ಹೇಳ.
ಅಕ್ಕ, ಆ್ಯಕ್ಚುಲಿ ಅವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ ಅಕ್ಕ?
ಹ್ಮ್ ಹ್ಮ್ ಹ್ಮ್
ಅಕ್ಕ, ಏನಾಯ್ತು ಗೊತ್ತಾ, ಟೂ ಅವರ್ಸಿಂದ ವೆಯ್ಟ್ ಮಾಡ್ತಾ ಇದ್ವಾ.
ಹ್ಮ್
ಸೊ ಆಮೇಲೆ ಇವ್ರು ಬಂದ್ರ, ಬಂದಾದ್ಮೇಲೆ ನನ್ಗೆ ಬೇರೆ ಹೊಟ್ಟೆ ಹಸಿತಾ ಇತ್ತ ತುಂಬ.
ಹ್ಮ್ ಹಾ
ಹಂಗಲ್ಲ ಅಕ್ಕ, ಆಮೇಲೆ ಹೊಟ್ಟೆ ಹಸಿವು ಹಂಗೆ ಇತ್ತು.
ಆ, ಪಾಪ ಹೊಟ್ಟೆ ಹಸಿತೈತಲ್ಲ, ಮತ್ತು ರಾತ್ರಿನ ಕುಂತಿರ್ತಿ ಟ್ರೈನ್ನಾಗ. ಹ್ಮ್ ಪಾಪ ಹೊಟ್ಟೆ ಹಸಿತ್ತ.
ಅದಕ್ಕೆ ಮತ್ತೆ ಅಲ್ಲಿಂದ ಈಚೆ ಬಂದ್ವಾ.
ಹ್ಮ್
ಆಮೇಲೆ ಸ್ವಲ್ಪ ಹೊತ್ತು ನಂಗೆ ಫುಲ್ ಸುಸ್ತಾಗಿತ್ತಲ್ಲ, ಆಹಾ, ಅದಕ್ಕೆ ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡಿದ್ವಿ ಅಷ್ಟೇ.
ಹ್ಮ್ ಹ್ಮ್ ಎಲ್ಲೆ?
ಅಲ್ಲಿ ಅದೇ ಕುತ್ಕೊಳ್ಳೋದೆಲ್ಲ ಇದೆಯಲ್ಲ ಜಾಗ, ಅದೇ ಅಕ್ಕ, ಧಾರವಾಡ ಬಸ್ ಸ್ಟ್ಯಾಂಡಾಗ.
ಗಪ್ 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 ಗಪ್, ಏನ ಧಾರವಾಡ ಬಸ್ ಸ್ಟ್ಯಾಂಡ್? ಸ್ಟೇಷನ್ ಇರೋದ್ ಈ ಕಡೆ, ಬಸ್ ಸ್ಟ್ಯಾಂಡ್ ಇರೋದ್ ಆ ಕಡೆ.
ಅಕ್ಕ, ಹಂಗಲ್ಲ ಅದು, ಹಂಗಲ್ಲ ಅದು,
ಬಸ್ ಸ್ಟ್ಯಾಂಡ್ ಅಲ್ಲ, ಸ್ಟೇಷನ್ ಅವ್ರಿಗೆ ಗೊತ್ತಿಲ್ಲ.
ಹಂಗಲ್ಲ ಅಕ್ಕ ಅದು.
ಓ, ಅಂದ್ರ ಅಕ್ಕಿ ಪಾಪ ಸ್ಟೇಷನ್ ಬಸ್ ಸ್ಟ್ಯಾಂಡ್ ಗೊತ್ತಿರೋದಕ್ಕ ನೀ ಎಲ್ಲಾ ಅಡ್ಡಾಡ್ಸ್ಕೊಂಡ್ ಬಂದಿ ಕಾಣಿಸ್ತೈತಿ. ಅದಕ್ಕ ಎರಡ್ ತಾಸ ಅದ್ ಗೊತ್ ನಂಗ್ ಗೊತ್ತ ಗೊತ್ತ ಹೇಳ್ತಿ ಪಾಪ ಮನಿ ಎದುರುಗಡೆ ಯಾಕೆಲ್ಲ ಅಡ್ಡಾಡ್ಸ್ಕೊಂಡ್ ಬರ್ಬೇಕ, ಆಮೇಲೆ ವಿಚಾರ್ಸ್ಕೊತೇನೆ ನಾನು. ನೀ ಹೇಳುವ, ನೀ ಹೇಳ.
ಅಕ್ಕ, ಆಮೇಲೆ ಏನಾತಂದ್ರ, ಆ ಅಲ್ಲಿ ಕುತ್ಕೊ ಅಲ್ಲಿ ಬಂದ್ರ, ಪಿಕಪ್ ಮಾಡಿದ್ರ.
ಹ್ಞೂ, ಆಮೇಲೆ ಏನಾತ? ಹ್ಮ್
ಅವ್ರ ಗಾಡಿ ಏನ್ ಸಖತ್ತಾಗಿ ಓಡಿಸ್ತಾರ ಗೊತ್ತಾ?
ಹೌದಾ?
ನಾನಂತೂ ಫುಲ್ ಫಿದಾ ಆಗೋಗ್ಬಿಟ್ಟಿದ್ದೀನಿ ಅಕ್ಕ.
ಹಾ,
ಅಷ್ಟು ಚೆನ್ನಾಗಿ ಓಡಿಸ್ತಾರೆ.
ಚೆನ್ನಾಗಿ ಓಡಿಸ್ತ. ನೀ ಇಷ್ಟು ದಿನ ಮದ್ವೆ ಆದ್ರ ನನ್ನ ಒಂದ್ಸಲ ನೆಟ್ಟಗ ಗಾಡಿ ಮ್ಯಾಗ ಹತ್ತಿಸ್ಕೊಂಡ್ ಹೊಡೆದಿಲ್ಲ, ಇನ್ನು ಅಕ್ಕಿನ ಕರ್ಕೊಂಡ್ ಹತ್ತಿಸ್ಕೊಂಡ್ ಹೊಡೆದೇನು?
ಆಕಿ ಮಾತು ಏನು ಕೇಳಾಕತ್ತಿ? ಇವತ್ತರ ಬಂದಾಳಕಿ, ಸುಮ್ಮನಿರ.
ಹ್ಮ್ ಹಾ ಹಾ, ಆಮೇಲೆ ಹೇಳುವ ಹೇಳುವ.
ಆಮೇಲೆ ಏನಾಯ್ತು ಗೊತ್ತಾ? ಆ, ಆಮೇಲೆ ನಾನು ಅವ್ರನ್ನ ಕೇಳ್ದೆ, ನಿಮ್ದು ಟಿಫನ್ ಆಯ್ತಾ ಅಂತ, ಅಂದ್ರೆ ನಾಷ್ಟ ಆಯ್ತಾ ಅಂತ.
ಹಾ, ನನ್ ಹೆಂಡತಿ ಟಿಫಿನ್ ಕೊಟ್ಟಿಲ್ಲ ಅಂದಿರ್ಬೇಕು.
ಹಂಗಲ್ಲ, ಬೆಳಗ್ಗೆ ಬೆಳಗ್ಗೆನೆ ಆಕೆಗೆ ಯಾಕೆ ರಿಸ್ಕು, ಬಾ ಕೆಲಸ ಮಾಡ್ತಾಳ, ಅದಕ್ಕೆ if you don't mind ನಾವು ಹೊರಗಡೆ ತಿನ್ನೋಣವಾ ಅಂತ ಅವ್ರೇ ಅಕ್ಕ ಅಂದಿದ್ದು.
ಹ್ಮ್ ಹ್ಮ್ ಹ್ಮ್. ಅದಕ್ಕ ಬೆಳಗ್ಗೆ ಎದ್ದು ಉಪ್ಪಿಟ್ಟು ಮಾಡಿ ಇಟ್ಟಿದ್ ಗಂಟಲ್ದಾಗ ಯಾಕೆ ಇಳದಿಲ್ಲ ಅಂತಂದ್ ಈಗ ಗೊತ್ತಾತ.
ಇಲ್ಲ, ಅವ್ರು ಬಂದಿದ್ರಲ್ಲ, ಅವ್ರ ಸಲುವಾಗಿ.
ಹ್ಮ್? ಅದು ಅವ್ರ ಜೊತೆಗೆ ಹೋಗಿ ತಿನ್ನಾಕ ಹೋಗಿದ್ದೇನ ಎರಡ್ ಪ್ಲೇಟ್ನ್ಯಾಗ.
ಅಕ್ಕ, ಇಲ್ಲಿ ಕೇಳಿಸ್ಕೊ, ನಂದಿನ್ನೂ ಮುಗ್ದಿಲ್ಲ.
ಹಂಗ.
ಇನ್ನು ಮುಗ್ದಿಲ್ವಾ?
ಇಲ್ಲ.
ಹೇಳುವ ಹೇಳ. ಅದಕ್ಕ ಎರಡ್ ತಾಸ್ ಎಲ್ಲಿ ಹೋಗೈತಂತ ನನಗೂ ಗೊತ್ತಾಗತ್ತಿಲ್ಲ. ಹೇಳ ಹೇಳ ಪಟ್ನ ಹೇಳ.
ಅದಕ್ಕೆ ಆ, ನಾವು ಆಮೇಲೆ ಅಕ್ಕ, ಅವ್ರ ಗಾಡಿ ಓಡಿಯೋದು ನನಗೆ ಸಖತ್ ಇಷ್ಟ ಗೊತ್ತಾ?
ಹ್ಮ್
ನಾನಂತೂ ಅವ್ರ ಬಿಗ್ ಫ್ಯಾನ್ ಆಗಿದ್ದೀನಿ ಅಕ್ಕ. ಸಖತ್ ಅಕ್ಕ, ಅವ್ರಿಗೆ ಹಂಗೆಲ್ಲ ಮಾಡ್ಬೇಡ, ನೋವಾಗುತ್ತೆ ಅವ್ರಿಗೆ.
ಹೌದು ಉಸ್ಸಳ ಮಗ, ಅದಕ್ಕ ನನ್ನ ಒಂದ್ ಅವಂಗೇನ್ ಮಾಡಿದ್ನ್ಯಾ? ಏನ್ ಮಾಡಿಲ್ಲ, ನನ್ನ ಗಂಡ ಅದಾನವ, ಇರ್ಲಿ ತಗೋ, ಹಂಗ ಗುದ್ದಾಡ್ತೇವ್ ನಾವು.
ಹಂಗೆಲ್ಲ ಮಾಡ.
ಹ್ಮ್, ಮತ್ತ
ಆ, ಮತ್ತೆ ಅಕ್ಕ, ನಂಗೆ ಆ್ಯಕ್ಚುಲಿ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ, ಟಯರ್ಡ್ ಆಗಿದ್ದೀನಿ ಅಕ್ಕ.
ಹ್ಮ್.
ನಮ್ಮ ಡ್ಯಾಡಿ ಕರೀತಾ ಇದ್ದಾರೆ, ನಾನು ಮುಂದಿನ ಏನೆಲ್ಲ ಹೇಳ್ಬೇಕಲ್ಲ, ಅದನ್ನ ಸಾಯಂಕಾಲ ಹೇಳ್ತೀನಿ.
ಮುಂದ ಮುಂದ ಓ, ಸಾಯಂಕಾಲ.
ಬರ್ಲಾ?
ಹಾ ಹಾ ಹಾ, ಹೋಗ್ ಬಾ.
ಬಾಯ್. ಬಾಯ್ ಅಕ್ಕ.
ಬಾಯ್ ಬಾಯ್.
You are so so sweet sister.
ಬ್ಯಾಡ ಬ್ಯಾಡ ಬ್ಯಾಡ, ಹೋಗ್.
ನನ್ನ ಫೋನ್
ಇವತ್ತು ತಗೋ ಯವ್ವ ನಿನ್ ಫೋನ್.
ಬರ್ಲಾ?
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಏನಂದಿ?
ಏನು ನನ್ನ ಮಾತ್ರ ಕೇಳ.
ಯಾಕೆ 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 ತಡಿ ಒಂದ್ ನಿಮಿಷ. ಎರಡ್ ತಾಸ್ ಎಲ್ ಹೋತಂತಂದ ಈಗ ಗೊತ್ತಾತ್ ನನಗ.
ಇಲ್ಲ ಏನಾತ?
ಬಸ್ ಸ್ಟ್ಯಾಂಡ್ ಹೋತ್, ಹೋಟೆಲ್ ಹೋತ್, ಮಸಾಲ್ ದೋಸೆ ಹೋತ್, ಎಲ್ಲ ಹೋತ್. ಅದಕ್ಕ ಗುದ್ದಿದ್ರ ಮುಂದಿನ ಎರಡು ಹಲ್ಲು ಉದ್ರ ಹೋಗ್ತಾವ. ನಿನ್ನ ವಿಚಾರಿಸ್ಕೋತೇನೆ. ಬರ್ಲಿಕ್ಕೆ ಹೊಳ್ಳೆ ಇನ್ನು ಪೆಂಡಿಂಗ್ ಇಟ್ಟಾಳಕ್ಕೆ ಬಂದ್ ಹಿಂಗ್ ಕುತ್ತಿಗೆ ಕೈ ಹಾಕ್ಯ ನಿನ್ ನೋಡ್ಕೋತೇನಂತ ಒಂದ್ ಕೈ. ನನ್ನ ಒಂದಿನ ಮದ್ವೆ ಆದಾಗಿಂದ ನಾನು ಗಾಡಿ ಮ್ಯಾಗ ಕರ್ಕೊಂಡ್ ಅಡ್ಡಾಡಿಲ್ಲ. ಗಾಡಿ ಮ್ಯಾಗ ಕರ್ಕೊಂಡು ಏನ್ ಫ್ಯಾನ್ ಆದ್ಲಂತ, ಫಿದಾ ಆದ್ಲಂತ. ಮತ್ತ ನೋಡಿನ ಗುದ್ದಿದ್ನಿ ಅಂದ್ರ ಯಾವ ವಾರ ಎರಡ್ ತಾಸ್ ಹೋಗಿ ಈಗ ನನ್ನೂ ಎರಡ್ ತಾಸ್ ಕರ್ಕೊಂಡ್ ಹೋಗ್ಬೇಕ, ಇಲ್ಲ ಅಂದ್ರ ಬಿಡುದ ಇಲ್ಲ ನೀನ.
ಅಲ್ಲ, ಹೋದ್ ಹೋದ್ ವಾರ ಸಂತಿಗೆ ಹೋಗಿದ್ವಲ್ಲ ಇಬ್ರು. ನಾ ಹೋಗ್ ಬರ್ಲಿ?
ಹೊಂಟ್ರಿ ಕೆಲ್ಸಕ್ಕ?
ಹ್ಮ್
ಈ ಜಲ್ದಿ ಹೊಂಟಿ, ಟೈಮ್ ಆತು.
ಟೈಮ್ ಆತಲ್ ಮತ್ತೆ.
ಹ್ಮ್ ಸರಿ ಆಯ್ತು, ಹೋಗ್ಬಾ.
ಹಾ
ಇಲ್ಲಿ ಕೇಳಿಲ್ಲ, ನಾಳೆ ಮದ್ವೆ ಐತೆ, ಮದ್ವಿಗ್ ಹೋಗುಣ ಅಂತ ಇಬ್ರು ಸೇರಿ.
ನೀ ಹೋಗ್ಬಾ ಅಲ್ಲ, ನಾ ಬರ್ಬೇಕಂತ ಏನೈತಿ?
ನಾ ಒಬ್ಬಕ್ಕೆ ಹೋಗ್ಲಿ?
ಹೋಗ್ಬಾ, ನನ್ ಸ್ವಲ್ಪ ಕೆಲಸ ಐತಿ ಮುಗಿಸ್ಕೊಂತೀನಿ, ನೀ ಹೋಗ್ಬಾ.
ಹಾಂ ನೋಡುವ, ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೀನಿ, ನೀನು ಜೋಪಾನಿ ಆಗಿರ.
ಸರಿಯಪ್ಪ,
ಏ ತಮ್ಮ,
ಏನ್ರಿ?
ಕೆಲ್ಸಕ್ಕೆ ಹೊಂಟಿ?
ಹ್ಞೂ ಕೆಲ್ಸಕ್ಕೆ ಹೋಗ್ಬೇಕಲ್ರಿಪ್ಪ ಮತ್ತೆ.
ಹೌದು.
ಬನ್ನಿ, ಚಾ ಮಾಡ್ತೀನಿ.
ಚಾ ಕುಡ್ದೇರಿ ಈಗ?
ಪರವಾಗಿಲ್ಲ ಬನ್ನಿ, ಇನ್ನೊಂದ್ಸಲಿ ಕೊಡಿರಿ ಅಪ್ಪ, ಕರಿಯಪ್ಪ.
ಈ
ಏ ಬಾರೋಪ್ಪ, ಇರ್ಲಿ ಬಾ, ಸ್ವಲ್ಪ ಅರ್ಧ ಚಾ ಕುಡ್ದು ಹೋಗಂತಿ ಬಾ.
ಈ ಕುಡ್ದೇರಿ ಈಗಾರ?
ಇರ್ಲಿ ಬಾ, ಬಾರೋಪ್ಪ, ಸ್ವಲ್ಪ ಒಂದ್ ಅರ್ಧ ಕಪ್ ಚಾ ಕುಡ್ದು ಹೋಗಂತಿ ಬಾ.
ಇಲ್ರಿಪ್ಪ, ಈಗಾರ ಚಾ ನಾಷ್ಟ ಎಲ್ಲ ಆತ.
ಏ ಅರ್ಧ ಕಪ್ ಚಾ ಕುಡಕ್ ಹಂಗ್ಯಾಕ್ ಮಾಡಾಕತ್ತೀವೋ ನಮ್ಮ ಮನ್ಯಾಗ?
ಆಯ್ತು ಆಯ್ತು
ಕುಡಿಯಂತಿ ತಡಿ.
ಮತ್ತೆ ಹಾಂ,
ಆರಾಮ್ರಿಪ್ಪ. ನೀವು ಕೆಲ್ಸಕ್ಕೆ ಹೋಗ್ಬೇಕಲ್ರಿ?
ಎಲ್ಲಿಗೆ ಹೊಂಟಿದ್ದೀರಿ? ಕೆಲ್ಸಕ್ಕಾ? ಇವತ್ತಾ? ಏನು ಕೆಲ್ಸಕ್ಕೆ ಹೋಗ್ತೀರಾ?
ಹ್ಞೂ ರೀ, ಅದ ಹೇಳಿದಲ್ರಿ ಮನೆ ಕಟ್ಟೋದ.
ಬರೋದು?
ಸಾಯಂಕಾಲ ಆರು ಗಂಟೆಗೆ ರೀ.
ಹೌದಾ?
ಹಾಂ
ಅಲ್ಲಿವರೆಗೂ ನಿಮ್ಮ ವೈಫ್ ಒಬ್ಬರೇ ಇರ್ತಾರಾ?
ಹಾಂ ಒಬ್ರೇ ಐತಾರ.
ಬೇಗ ಬನ್ನಿ, ಇವತ್ತು ರಜಾ ಹಾಕಿ ಮತ್ತೆ ನಾನು ನಾಳೆ ಬೆಂಗಳೂರಿಗೆ ಹೋಗ್ತೀನಿ ವಾಪಸ್ಸು. ಒಂದಿನ ಇಲ್ಲೇ ಇರಿ ಆಯಿತಾ, ಯಾಕಂದರೆ ನಾನು ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಲ್ಲ, ಮತ್ತು ನನಗೂ ಬೋರ್ ಆಗುತ್ತೆ. ಸೊ ಇವತ್ತೊಂದಿನ ಇಲ್ಲೇ.
ಅಲ್ರಿ, ಬಂದು ಎರಡು ದಿನ ಆತು ಮತ್ತೆ ಹೊಂಟ್ರಿ ಈಗ?
ಹ್ಞೂ, ಮತ್ತೆ ಹೊಂಟೀನಿ, ಯಾಕಂದರೆ ಅಲ್ಲಿ ಆಫೀಸಲ್ಲಿ ಫೋನ್ ಮಾಡ್ತಾಯಿದ್ರಲ್ವಾ, ಅದಕ್ಕೆ ನಂಗೆ ಸಹ ಬೇಜಾರಾಗ್ತಾಯಿತ್ತಲ್ವಾ.
ಹ್ಞೂ
ನೀವು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಆಯಿತಾ. ನೀವು ಇಲ್ಲೇ ಇರಿ, ಏನಾಗಲ್ಲ.
ಕೆಲಸ ಒಂದು ಅರ್ಜೆಂಟ್ ಐತಲ್ರಿಪ್ಪ.
ಹಂಗಲ್ಲ, ಆ್ಯಕ್ಚುಲಿ ನಾನೇನು ತಪ್ಪಾಗಿ ಹೇಳ್ತಾ ಇಲ್ಲ, ಬಟ್ ನೀವು ನನ್ನ ಮೊನ್ನೆ ನನ್ನ ಅಲ್ಲಿಂದ ಹುಷಾರಾಗಿ ಕರ್ಕೊಂಬಂದಿದ್ದೀರಲ್ವ, ಮತ್ತೆ ನಾನು ನಾಳೆ ಹೋಗ್ತಾ ಇದ್ದೀನಲ್ವ, ಅಪ್ಪನಿಗೆ ಬೇರೆ ಆರಾಮಿಲ್ಲ, ನೀವೇ ನನ್ನ ಡ್ರಾಪ್ ಮಾಡಬೇಕು.
ಹ್ಞೂ
ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಇವತ್ತೊಂದಿನ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಮತ್ತೆ ಇನ್ನು ಯಾವಾಗ ಬರ್ತೀನೋ ಏನೋ ಗೊತ್ತಿಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಏ ಏನು ಗೊತ್ತಾ, ನಾಳೆ ನನ್ನ ಡ್ರಾಪ್ ಮಾಡೋಕೆ ಹೋಗ್ತಿರಲ್ಲ, ನಾನು ನಿಮಗೊಂದು ದೊಡ್ಡ ಗಿಫ್ಟ್ ಕೊಡ್ತಾ ಇದ್ದೀನಿ ಗೊತ್ತಾ, ಸರ್ಪ್ರೈಸ್.
ಏನ್ರಿ ಅದ
ಅದೆಲ್ಲ ಹೇಳೋಕ್ಕಾಗುತ್ತಾ? ಸರ್ಪ್ರೈಸ್ ಸರ್ಪ್ರೈಸ್ ಆಗಿರಬೇಕು.
ಪ್ರೈಸ್ ಅಂತ?
ಹ್ಞೂ, ನಿಮ್ಮ ಹೆಂಡತಿ ಅಲ್ಲಿ ನೋಡ್ತಾ ಇದ್ದಾರೆ ನೋಡಿ.
ಕೆಲ್ಸ ಇಲ್ಲಿತ್ತೇನ ಅಲ್ಲಿತ್ತ?
ಕೆಲಸ ಅಲ್ಲೇ ಐತಿ.
ಮತ್ತ ಅಲ್ಲೇನ ಕೆಳಗೇನಾರ ಕೆಲ್ಸ ಮಾಡತ್ತಿ?
ಇಲ್ಲ.
ಇಲ್ಲ ಆಕ್ಚುಲಿ ಅಕ್ಕ ಅಕ್ಕ ಇವ್ರದಿನ ತಪ್ಪಿಲ್ಲ ಅಕ್ಕ.
ಯಾಕಂದ್ರ ಕಣ್ಣು ಕಾಣುವಲ್ತ್ ನನಗಲ್ಲೇ.
ಆಕ್ಚುಲಿ ನಮ್ಮಪ್ಪ ಚಾ ತಂಬರಕ್ ಹೋಗಿದ್ದಾರೆ, ಅದಕ್ಕೆ ಮಾತಾಡ್ತಾ ಇದ್ದೆ.
ನಿಮ್ಮ ಅಪ್ಪರ್ ಚಾ ತಗೊಂಡು ಬರ್ತಾರೋ ನಾನು?
ಇಲ್ಲ
ಅಲ್ಲ, ನೀವು ಬೆಳಗ್ಗೆ ಚಾ ಕುಡ್ದಿಲ್ಲೇನ?
ತಗೊಂಬ ತಗೋ, ಚಾ ಕುಡಿ.
ಹಾಂ, ಇಲ್ಲ ನೋಡಿ, ಚಾ ಕುಡಿಯತ್ತಿದ್ದೆ.
ಅಯ್ಯೋ ಪಾಪ,
ತಗೊಂಬ ನೀನು.
ಇಲ್ಲ ಮ್ಯಾಮ್, ಬೇಡ.
ಅಂದ್ರ ಒಳಗ್ ಚಾ ಇಲ್ಲ, ಒಳಗ್ ಚಾ ಇಲ್ಲ ಐತಿ.
ಚಾ ಐತಿ.
ಹಾ, ಅಂದ್ರ ಕುಡ್ಯಾಕ ಟೈಮ್ ಸಿಕ್ಕಿಲ್ಲ.
ಅಂದ್ರೆ ನಾ ಕೆಲ್ಸಕ್ಕೆ ಹೊಂಟಿದ್ದೆ.
ಒಳಗ ಚಾ ಐತಿ. ಅಯ್ಯೋ, ನಿಂದ ಏನು ತಪ್ಪಿಲ್ಲ, ಒಳಗ ಚಾ ಐತಿ, ನಿಂಗ ಕುಡ್ಯಾಕ ಟೈಮ್ ಸಿಕ್ಕಿಲ್ಲ.
ಕುಡಿಪ ನೀ ಕುಡಿ, ಇರ್ಲಿ ಬಾ ಬಾ ಇಲ್ಲೇ ನಾ ಹೇಳ್ತೀನಿ.
ಸಂಜೆಗೆ ಬಂದು ಕುಡಿತೇನ್ರಿ. ಬ್ಯಾಡ್ರಿ.
ಸಂಜೆಗೆ ಬರ್ತೀರಲ್ವಾ, ಮಿಸ್ ಮಾಡಬೇಡಿ.
ಹ್ಞೂ ರೀ.
ಹಾ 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 ಬರ್ತಾರ ಬರ್ತಾರ ಬರ್ತಾರ, ಕಳ್ಸಿ ಕೊಡ್ತಾರ ಕಳ್ಸಿ ಕೊಡ್ತಾರ.
ಸ್ವಲ್ಪ ಆ ಹುಡುಗ ನೋಡ ಹಂಗ ಹೊಂಟಾನ.
ಹ್ಮ್ ಚಾವಿನೂ ಮರ್ತ ಬಂದಿರೇನೋ ಗಾಡಿದ, ಹೌದಲ್ಲ? ಚಾವಿ ಗಾಡಿದ, ಗಾಡಿ ಚಾವಿ ಇಲ್ದಂಗ ಕೆಲ್ಸಕ್ಕೊಂಟಿ.
ಹಾಂ, ಸ್ವಲ್ಪ ಒಳಗೆ ಕೊಟ್ಟು ಬಿಡಲ್ಲ.
ಇಲ್ಲ, ನೀನ ಬಾ ಒಳಗ, ಕೆಲ್ಸ ಐತಿ.
ಬ್ಯಾ, ಮತ್ತೆ ಒಳಗೆ ಬರಂಗಿಲ್ಲ, ನಾ ಈಗ ಹೋಗ್ಬಿಡ್ತೇನೆ ಈ ಕಡೆ.
ಛೇ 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 ಛೇ, ಅವೆಲ್ಲ ಆಗುಲ್ಲ, ಒಳಗ ಬಾ.
ಚಾವಿ ತಂದ್ಕೊಡ್ಲಾ ಕೀನಾ?
ಹಾ, ಚಾವಿ ಮತ್ತೆ ತಂದು ಕೊಡ್ತಾಳಂತ, ಬಾ ನೀ ಒಳಗ, ಕೆಲ್ಸ ಐತಿ.
ಬೇಡ, ನೀನೇ ಕೊಟ್ಟು.
ಹ್ಮ್, ನಡಿ ಒಳಗ.
ಇವತ್ತು ಬರೋಬ್ಬರಿ ಮಾಡ್ತಾಳೆ.
ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ. ಕೆಲ್ಸ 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 ಕೆಲ್ಸ.
ಅಕ್ಕ ಅಕ್ಕ
ಒಂದು ಬಾಯ್ಕಿ ಒಬ್ಬಾಕಿ.
ಹಾಯ್ ಅಕ್ಕ.
ಹೇ ಬಾ ಬಾ.
ಅಕ್ಕ ನಾನು ಹೇಗೆ ಕಾಣ್ಸಕತ್ತೀನಿ?
ನೀನ ಮಸ್ತ್ ಕಾಣತಿ ಬಿಡುವ.
ಹಾ, ಅಂದ್ರೆ ಸೀರೆ ಫಸ್ಟ್ ಟೈಮ್ ಉಟ್ಕೊಂಡಿದ್ದೀನಿ ಗೊತ್ತಾ, ಅದಕ್ಕೆ ತೋರ್ಸೋಣ ಅಂತ ಬಂದೆ.
ನಿನಗ ಸೀರೆ ಉಟ್ಟೈತೋ ನೀನ ಸೀರೆ ಉಟ್ಟಿಯೋ ನನಗಂಕರಿ ಗೊತ್ತಾಗುವಲ್ತು, ಹೇಳ.
ಆ ಹಾ ಹೌದು, ನಿಮ್ಮ ಯಜಮಾನ್ರಿ ಎಲ್ಲಿ?
ಯಾಕೆ ನಮ್ಮ ಯಜಮಾನ್ರು ಕೇಳಿಲ್ಲ ನಿಂಗೆ ಹೊಟ್ಟೆ ತುಂಬಂಗಿಲ್ಲೇನ?
ಹಂಗಲ್ಲಕ್ಕ, ಸೀರೆ ಉಡ್ಕೊಂಡಿದ್ನಲ್ಲ ಅದಕ್ಕೆ ಬಂದೆ ಅಷ್ಟೇ.
ಹ್ಮ್, ಮತ್ತೆ ಹೆಂಗವ? ಹಾಯ್, ಆಗಳರ ನಿಂತು ತೋರ್ಸಿದೆ ಅಲ್ಲಿ ಸೀರೆ ಉಟ್ಕೊಂಡಿದ್ದ ನೋಡಿ ನಿನ್ ತಗೋ. ಹ್ಮ್,
ಹಂಗಲ್ಲ, ಇನ್ನೂ ಬಂದಿಲ್ವಾ ಕೆಲ್ಸದಿಂದ?
ಇನ್ನು ಟೈಮ್ ಆಗಿಲ್ಲ ಬರಾಕ ಅವ್ರಿಗೆ. ಊರ್ ಸುತ್ಕೊಂತ ಬರ್ಬೇಕಲ್ಲ ಅವ್ರು ಹೋಗಿ.
ಹೌದಾ? ಹ್ಮ್, ಮತ್ತೆ ಏನಕ್ಕ?
ಹ್ಮ್, ಏನ್ ವಾ,
ಅಕ್ಕ ಆಕ್ಚುಲಿ ನೀನ್ ಯಾಕೆ ನಿನ್ ಗಂಡನ ಜೋಡಿ ಹಂಗೆ ಶಿನಿ ಶಿನಿ ಅಂತೀಯಾ?
ಏನ್ ನಿಶಿ ನಿಶಿ
ನೀ ಯಾಕಕ್ಕ ನಿನ್ ಗಂಡನ ಮೇಲೆ ಅಷ್ಟೊಂದು ಜಗಳ ಮಾಡ್ತೀಯಾ?
ಹಂಗಂದ್ಯಾ? ನಂಗ್ ಅಣ್ಣನ್ ಜೋಡಿ ಯಾಕ್ ಜಗಳ ಆಡ್ತೇನಂತಂದ್ರ ಹಂಗ ಕೆಲ್ಸ ಇರುಲ್ಲಲ್ಲ ಮಾಡಾಕ ಮನಿ ಒಳಗ.
ಓ ಹಾ
ನನ್ ಗಂಡ ರಾಣಿ ಕುಂದ್ರಸ್ದಂಗ ಕುಂದ್ರಸಿರ್ತಾನ ನನಗ.
ಹಾ,
ಹಂಗಾಗಿ ನಾನು ಏನ್ ಮಾಡುದು ಅಂತೇಳಿ ಕೆಲ್ಸ ಇಲ್ದಕ್ಕ ಕೆಲ್ಸ ಮಾಡ್ಕೋತ ನಿಂತಿರ್ತಾನಂತ ಅವಂಗ. ಅದಕ್ಕ ಹ್ಮ್ ಹೇಳ, ಏನಾತು ಹೇಳ.
ನೀ ಯಾಕೆ ನಿನ್ ಗಂಡನ ಜೋಡಿ ಜಗಳ ಮಾಡ್ತೀಯ ಅದೇ ಹೇಳು ಫಸ್ಟ್.
ನಂಗ್ ಗಂಡನ್ ಜೋಡಿ ನೀ ನನ್ ಗಂಡನ್ ಜೋಡಿ ನಾ ಎದಕ್ರ ಜಗಳ ಆಡುವಲ್ಲ, ನಿಂಗ್ ಯಾಕ್ ಬೇಕು ಹೇಳ.
ಅಕ್ಕ ಪಾಪ ಅವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ ಅಕ್ಕ? ಅವರು ಅವ್ರ ಸ್ಮೈಲು, ಅವ್ರ ಫಿಟ್ನೆಸ್ಸು, ಅವ್ರ ಒಳ್ಳೆ ಮನಸ್ಸು, ಅವ್ರ ಹಾರ್ಟು, ಯಪ್ಪಾ, ನಂಗಂತೂ ಸಖತ್ ಇಷ್ಟ ಗೊತ್ತಾ. ಅಂದ್ರೆ ನಾನು ಆ ಥರ ಹೇಳ್ತಾ ಇಲ್ಲ ಅಕ್ಕ, ಈ ಥರ ಹೇಳ್ತಾ ಇದ್ದೀನಿ. ಅಂದ್ರೆ ಯಾವ ಥರ ಅಂದ್ರೆ ಅವ್ರು ತುಂಬಾ ಒಳ್ಳೆಯವ್ರಕ್ಕ. ನನ್ನ ಮದ್ವೆ ಅಂತ ಆದ್ರೆ ಈ ಥರ ಹುಡ್ಗನೇ ಸಿಗ್ಲಿ ಅಕ್ಕ.
ಹಾ
ಆ್ಯಕ್ಚುಲಿ ನಮ್ಮಪ್ಪ ಹುಡುಗನ ಹುಡ್ಕಕತ್ತಾರಕ್ಕ. ನಾನು ನಮ್ಮಪ್ಪಂಗೆ ಆಲ್ರೆಡಿ ಹೇಳಿದ್ದೀನಿ, ಮದ್ವೆ ಆದ್ರೆ ನಮ್ಮ ಮುಂದೆಗಡೆ ಮನೇಲಿ ಒಬ್ರು ಇದ್ದಾರಲ್ಲ, ಆ ಥರದವ್ರನ್ನೇ ಹುಡ್ಕಪ್ಪ ಅಂತ ಹೇಳಿದ್ದೀನಿ.
ಹ್ಮ್ ಈಕಿ ಯಾಕೋ ಬಿಟ್ರೆ ನನ್ ಗಂಡಗ ಕಾಳು ಹಾಕೋ.
ಅಕ್ಕ ಹಂಗಲ್ಲ ಅಕ್ಕ, ನೀ ಏನ್ ಮಾತಾಡ, ನಂಗೆ ನಿನ್ ಮನ್ಸಲ್ಲಿ ಏನಿದೆ ಅಂತ ನನ್ಗೆ ಅರ್ಥ ಆಗುತ್ತಕ್ಕ.
ಹೆಂಗ್
ಬಟ್ ನನ್ನ ಹತ್ರ ಹುಡ್ಗಿ ಅಲ್ಲ ಆಯ್ತಾ, ಅಂದ್ರೆ ನನಗೆ ನಿಮ್ಮ ಮನೆಯವ್ರ ಥರ ಇರ್ಬೇಕಂತ
ಈಗ ನನ್ನ ಮಾತ್ ಕೇಳ್ತಿ? ಏನ್ ಎಲ್ಲಾ ಮಾತು ನಿಂಗ ಬಿಟ್ಟನಂತಂದ್ ಒಬ್ಬಕಿನ ಹಂಗ ನಾನ್ ಸ್ಟಾಪ್ ಒಳಗ್ ಮಾತಾಡಕತ್ತಿಯಲ್ಲ. ಅವ ನನ್ ಗಂಡ ಅದಾನ, ನನಗ್ ಗುರ್ತೈತೆ. ನನ್ ಗಂಡನ್ ಜೋಡಿ ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ಅನ್ನೋದು ನನಗ್ ಗುರ್ತೈತೆ. ನಿನ್ನಿಂದ ನಾ ಕಲಿಬೇಕಾಗಿದ್ದಿಲ್ಲ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಕ್ಕ. ನಾ ಏನ್ ಹೇಳಕತ್ತೀನಿ ಗೊತ್ತಾ, ನೀ ಅವ್ರ ನಡವಳಿಕೆ ನನಗೆ ಭಾಳ ಇಷ್ಟ.
ಹ್ಮ್ ಹ್ಮ್
ನೀವು ಅವ್ರ ಜೋಡಿ ಜಗಳ ಮಾಡ್ಬೇಡ್ರಿ, ನನಗೆ ಮನ್ಸಿಗೆ ಭಾಳ ತ್ರಾಸ ಆಗ್ತತಿ.
ನಿಮ್ಮಪ್ಪ ಎಲ್ಲೋಗ್ಯಾನ?
ನಮ್ಮಪ್ಪ ತರಕಾರಿ ಮಾರಾಕ ಯಾಕ?
ಫೋನ್ ಹಚ್ಲಿ? ಇಲ್ಲ ಬಂದಿಲ್ಲ ಹೇಳತ್ತಾಳ ನನ್ ಗಂಡನ ಬಗ್ಗೆ ಅಂತಂದ. ನೀ ಹೋಗ್, ನನಗ್ ಗೊತ್ತೈತ್ ನನ್ ಗಂಡನ ಬಗ್ಗೆ, ನೀ ಹೋಗ್.
ನಾನು ಆಲ್ರೆಡಿ ನಮ್ಮ ಅಪ್ಪಂಗೆ ಹೇಳಿ ಬಂದೀನಿ.
ಈಗ ಹೋಗ್ವಾ, ಹೋಗ್ತೀಯೋ?
ಅಲ್ಲ
ಕೆಲ್ಸ ಐತ್ ನಂದು ಮನ್ಯಾಗ ಮಾಡಾಕ.
ಅಕ್ಕ, ನಿಮ್ ಮನೆಯವ್ರು ಬಂದ್ರೆ
ನೀ ಹೋಗ್ ಫಸ್ಟ್, ನೀ ಹೋಗ್, ಕೆಲ್ಸ ಐತ್ ನಂದ್. ಏನ್ ಬಂದ್ಬಿಡ್ತಾಳ
ಅಕ್ಕ ನಿಮ್ ಮನೆಯವ್ರು ಬಂದ್ರೆ ಕೇಳ್ದೆ ಅಂತ ಹೇಳು.
ಬಾಳ ಆತ ಇದೆ.
ಸೂಪರ್.
ಅಲ್ಲ ನಿನಗೇನ ಸ್ವಲ್ಪ ಐತೇನಿಲ್ಲ ನಿನಗ?
ಏನಾತ?
ಸಣ್ಣ ಹುಡುಗರಂಗ ಬ್ಯಾಟ್ ಬಾಲ್ ಆಡ್ಕೋತ ಕೂತಿದಿ ಅಲ್ಲ, ನಿನಗ್ ಬುದ್ಧಿ ಬುಕಾಲ ಅದು ಐತಿಲ್ಲ? ಹಾ ಮದ್ವಿ ಮಾಡ್ಕೊಂಡ ಇಷ್ಟು ವರ್ಷ ಆತ, ಹಾ ನನ್ನ ಜೋಡಿ ಒಂದಿನ ಆಟ.
ಏ ತಡಿವಾ ತಡಿ, ಅಷ್ಟೇ ಕೂತ್ರಾಕತಿ. ಪಾಪ ಹುಡುಗರು ಆಡಾಕ್ತಾವ ಅಂತ ಹೇಳಿ ನಾನ್ ನಿಂತಿಲ್ಲ ಅಲ್ಲಿ.
ಅಯ್ಯೋ ಹುಡುಗರು ಆಡಾಕತ್ತಾರಂತಂದ ಇದ ಆಟ ರಾತ್ರಿ ಆಡಿದ್ರು ಎರಡ್ ಮಕ್ಳು ಆಗ್ತಿದ್ದು ಇಷ್ಟೊತ್ತಾಗ್ಲೆ.
ಹಾ
ಅಲ್ಲ ನಿನಗ್ ಬಂದೆ
ಏನೇನ್ ಮಾತಾಡ್ತೀವ ನೀ? ಸಣ್ಣ ಹುಡುಗರು ಆಡಾಕತ್ತಾವ.
ಅಪ್ಪ, ನಿನ್ನ ಮಗಳು ನಿನಗ್ ಸಣ್ಣಾಕಿದ್ದಿರ್ಬೇಕ, ಆದ್ರ ಇವ ಅದಾನಲ್ಲ ಮದ್ವಿ ಮಾಡ್ಕೊಂಬಂದ, ನಾವೇನ್ ಸಣ್ಣವಲ್ಲ, ಇಪ್ಪತ್ತೆಂಟ್ ವಯಸ್ಸು ನಡ್ಯಾಕತ್ತಾವ ಅವಂಗ.
ಹಾ ಹೌದ್.
ಅಯ್ಯೋ ಅಕ್ಕ ಬಿಡಿ. ಅಯ್ಯೋ ಅಕ್ಕ ಪಾಪ ಅವ್ರಿಗೆ ಯಾಕೆ ಹೊಡಿದ್ಯಾ ನೋಡು, ನಿನ್ ಕಲ್ ಬೈಸ್ಕೊಂಡ್ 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 ನೋಡಿ ಎಷ್ಟ್ ಸೊರ್ಗಾಗಿದ್ದಾರೆ ನೋಡು, ಡ್ರೆಸ್ ಶರ್ಟ್ ಎಲ್ಲ ಲೂಸ್ ಆಗುತ್ತೆ, ಸಣ್ಣ ಆಗಿದ್ದಾರೆ. ಅಲ್ಲ ಅಕ್ಕ ಏನ್ ಅನ್ಕೊಂಡಿದ್ದೆ, ಜಸ್ಟ್ ನಾವೇನಾರು ಬೇರೆ ಏನಾರ ಮಾಡ್ತಾ ಇದ್ವಾ, ಜಸ್ಟ್ ಬ್ಯಾಟ್ ಬಾಲ್ ಆಡ್ತಾ ಇದ್ವಿ ಅಷ್ಟೇ, ಇದಕ್ಕೆ ದೊಡ್ಡ ಯಾಕೆ ಇಶ್ಯೂ ಮಾಡ್ತಿ?
ಏನವ್ವ ನೀನ,
ಅವ್ವ ಸ್ವಲ್ಪ ಬಾಯಿ ಮುಚ್ಚ. ನೀ ಬಂದಿ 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 ಬೆಂಗಳೂರಿಂದ ಇವ್ ಪೂರಾ ಹಾಳಾಗಿ ಹೋಗ್ಬಿಟ್ಟ ನಿಮ್ಮ. ಅಲ್ಲ ಇಕ್ಕಿ ಜೋಡಿ ನೀ ಇಲ್ಲಿ ಬ್ಯಾಟ್ ಬಾಲ್ ಆಡಾಕತ್ತಿ, ನನ್ ಜೋಡಿ ಒಂದ್ಸಲ ಆಡಿದಿ ಬ್ಯಾಟ್ ಬಾಲ್? ಆಡಿದಿ ಬ್ಯಾಟ್ ಬಾಲ್?
ನಿನಗೆ ಆಡಕ್ ಬರಂಗಿಲ್ಲ ಅದಕ್ಕೆ ಆಡಿಲ್ಲ.
ಅವ ಅಂದ್ರೆ ನಿನಗ ಆಡಕ್ ಬರ್ತತಂತಂದ.
ಹಾ ಆಡಕತ್ತೀನಲ್ಲ ನಾ.
ನೀನ ಬೆಂಗಳೂರಿಂದ ಬಂದ್ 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 ಬಂದ ಇವನ್ನ ಎಲ್ಲಾ ಹಾಳ್ ಮಾಡ್ಬಿಟ್ಟಿನಿ. ಅಲ್ಲ ನಿನಗರ ಗೊತ್ತಾಗ್ತತಿಲ್ಲ? ಹಾ ನಿಂಗರ ಗೊತ್ತಾಗ್ತತಿಲ್ಲ?
ಏನುವ ಏನ್ವಾ ಏನ್ ಮಾತಾಡ್ತೀವ ಹಂಗ?
ಮಾಮಾರ ತಡ್ರಿ, ನನ್ನ ಮಾತು ಕೇಳ್ತಿ ಒಂದ್ ಸ್ವಲ್ಪ. ಇಷ್ಟು ಒದ್ರಿದಿಲ್ಲೋ ಈಗ?
ಒದ್ರಿದ್ನಲ್ಲ,
ನನ್ನ ಮಾತು ಒಂದ್ ಸ್ವಲ್ಪ ಕೇಳಿ ಈಗ. ಅಲ್ಲ, ನಿನ್ಗೆ ಏನು ಕಮ್ಮಿ ಐತಿ ಮನ್ಯಾಗ?
ಏನ್ ಕಡಿಮೆ ಐತೆ? ಎಲ್ಲಾ ಐತ್ ನನ್ ಮನಿಯೊಳಗ.
ಹೌದಿಲ್ವ?
ಹಾ
ತಿಂಗಳಿಗೆ ಒಂದು ಸೀರೆ ತಗೊಂತಿ, ಏನು ಬೇಕಾದ್ ಕೊಡಿಸ್ತೇನೆ. ನಿನ್ ಸಂತಿ ಕಮ್ಮಿ ಆಯ್ತು, ಉಣ್ಣಾಕ ತಿನ್ನಾಕ ಏನು ಕಮ್ಮಿ ಐತಿ ಈಗ?
ಎದಕ್ಕೂ ಕಡಿಮೆ ಇಲ್ಲ, ಎಲ್ಲಾನು ಐತಿ. ಅದಕ್ಕ ಏನು ಕಡಿಮೆ ಇಲ್ಲ ಅಂತ ಬಂದಿಲ್ಲ ಬೇರೆದವ್ರ ಜೋಡಿ ಆಟ ಆಡ್ಕೊಂಡ್.
ಮತ್ ಈ ನಮನಿ ಯಾಕೆ ಇರ್ತಿ ಮನ್ಯಾಗ?
ಈ ನಮನಿ
ಮತ್ ಹಿಂಗಿದ್ರೆ
ಏನ್ ಹೆಂಗದನ್ನ ಚಲೋನ ಅದೇನಲ್ಲ.
ಹೆಂಗದಿ ನೀನ ನೋಡ.
ಅಲ್ ನಂಗ್ ಏನ್ ನಂಗ್ ಏನ್ ಕಡಿಮೆ ಆಗೈತೆ ಅಂತ ಹೇಳಕತ್ತೀನಿ.
ನಾನು ಅದೇ ಹೇಳತ್ತೀನಿ.
ಅಯ್ಯೋ, ನಾ ಏನ್ ಹೇಳೇನಾ, ಯಾಕಂದ್ರ ಅವ್ರಿಗೆ ನಾನು ಅವಾಗಲೇ ಬಂದಿಲ್ಲ ಏನೋ ಸೀರೆ ಉಡ್ಕೊಂಡು, ಅವ್ರಿಗೆ ಸೀರೆ ಉಡ್ಕೊಳ್ಳೋದಂದ್ರೆ ಭಾಳ ಇಷ್ಟ. ನಿನಗೆ ಅದು ಗೊತ್ತಿಲ್ಲ. ಅವ್ರಿಗೆ ಈ ಥರ ನೈಟಿ ಹಾಕೊಳ್ಳೋದು, ಒಳ್ಳೆ ಹಳ್ಳಿ ಹುಡ್ಗಿ ಥರ ಒಳ್ಳೆ ಹಿಂಗೆಲ್ಲ ಕೂದಲೆಲ್ಲ ಅದು ಅದು ಇಷ್ಟ ಆಗಲ್ಲ ಅವ್ರಿಗೆ. ಸ್ವಲ್ಪ ನೀಟಾಗಿ ಫ್ಯಾಷನ್ ಆಗಿರಬೇಕು. ಫ್ಯಾಷನ್ ಆಗಿ ಅಂದರೆ ನಾನು ಹಂಗೆ ಹೇಳ್ತಾ ಇಲ್ಲ, ನೀಟಾಗಿ ಸೀರೆ ಉಟ್ಕೊಂಡು ಡೈಲಿ ಸೀರೆ ಉಟ್ಕೊಂಡು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು. ನಿನ್ನ ಮುಖ ಯಾವ ಏಳೂರು ದೆವ್ವಗಳು ನಿನ್ನ ಮುಖದ ಮೇಲೆ ಕುಣಿಬೇಕು. ಹಂಗೆ ಯಾವಾಗಲೂ ಊರ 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 ಅಂತ ಇದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಇಲ್ಲ ಹೇಳು? ಅಲ್ಲ, ನಾನು ಹಂಗೆ ಹೇಳ್ತಿಲ್ಲ, ನನ್ನ ಪ್ರಕಾರ ಹೇಳ್ತಾ ಇದೀನಿ. ಏನಪ್ಪ, ಕರೆಕ್ಟ್ ಅಲ್ವಾ?
ಹೌದು, ಕರೆಕ್ಟ್.
ನೀವ್ ಏನ್ರ ಮಾಡ್ಕೊಂಡ್ ಹಾಳಾಗಿ ಹತ್ತಿ ಬಿದ್ಕೊಂಡ್ ಹೋಗ್ರಿ, ನಾ ಹೋಗ್ತೇನಿ.
ಪಾಪ ಅವ್ರು ಎಷ್ಟು ಚಲೋ ಅದ.
ನಾ ಇರುದ ಇಲ್ಲ ಮನಿ ಒಳಗ, ನಾ ಹೋಗ್ತೇನಿ.
ನೋಡಪ್ಪ, ಸಂಭಾಳಿಸ್ಪ, ಏನಂತಿ ನೋಡೋರ್ಗ.
ಎಷ್ಟು ಹೇಳುದ್ರಿಪ್ಪ ಆಕಿಗೆ?
ನನ್ಗ ಸಾವ್ ಸಾಕಾಗೈತಿ.
ಏ ನನ್ ಮಾತಾರ ಕೇಳಿಲ್ಲಿ,
ಏನ್ ಬ್ಯಾಡ ಹೋಗ್ ನಂಗ, ನಾ ಏನು ಕೇಳುದಿಲ್ಲ ನಿನ್ ಮಾತ.
ಇಲ್ಲಿ ನೋಡಿ, ನನ್ ಮಾತರ ಕೇಳ. ಅಲ್ಲ, ನಾ ಹೇಳುದೇನಂದ್ರ ನೀ ಹಿಂಗಿದ್ರ ನಂಗೂ ಚಲೋ ಅನ್ಸಂಗಿಲ್ಲ. ಸ್ವಲ್ಪ ಚಲೋ ನಂಗೆ ಲಕ್ಷಣವಾಗಿ ರೆಡಿ ಆಗಿರ.
ಅಲ್ಲ, ಲಕ್ಷಣವಾಗಿ ಇರ್ಬೇಕಂತಂದ್ರ ನೀ ನಂಗೆ ಹೇಳ್ಬೋದಿತ್ತಲ್ಲ, ಚಂದ ನಮ್ಗೆ ಸಿರಿ ಉಟ್ಕೋ ನೀನು, ಚಂದ ನಮ್ಗೆ ಕಾನ ಹಂಗ ಹಿಂಗ ಅಂತಂದ್ ಹೇಳ್ಬೋದಿತ್ತಿಲ್ಲೋ ನೀನ.
ಈಗ ಹೇಳಾಕತ್ತೇನಲ್ಲ, ಅದ ತಿಳಿಸಿ.
ಎಲ್ಲ ಮುಗಿದ್ ಹೋದ್ಮ್ಯಾಗ ಊರೆಲ್ಲಾ ಸುತ್ತಿ ಬಂದ ಮ್ಯಾಗ.
ಏನು ಏನು ಮುಗ್ದಿಲ್ಲ. ಈಗ ನೋಡ, ನಾ ಕೆಲ್ಸದಿಂದ ಸಾಯಂಕಾಲ ಬರ್ತೇನೆ, ನಿನ್ಗ ನೋಡ್ಬೇಕಲ್ಲ ನಾ ಮನ್ಯಾಗ. ಈಗ ನೀನೇ ಚಲೋ ಇದ್ದೆ ಅಂದ್ರೆ ನಾ ಹೊರಗೆ ಏನಾರು ನೋಡ್ತೇನೆ. ಅದ ನೀನ ಸ್ವಲ್ಪ ತಿಳ್ಕೊಂಬಿಡಲ್ಲ.
ನೋಡಿ ಅಕ್ಕ, ನನಗೆ ಗೊತ್ತಾಯ್ತಕ್ಕ ನೀವು ನನ್ನ ಸಂಬಂಧನೇ ಇಷ್ಟು ಜಗಳ ಮಾಡ್ತಿದ್ದೀರಾ ಅಂತ. ನನಗೆ ಗೊತ್ತಕ್ಕ ನನಗೆ ನೀವಂದರೆ ಇಷ್ಟ ಇಲ್ಲ ಅಂತ. ಆದರೆ ನಾಳೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಕ್ಕ, ನಿಮ್ಮ ಗಂಡನ ಚೆನ್ನಾಗಿ ನೋಡ್ಕೊಳ್ಳಿ ಆಯಿತಾ?
ಹ್ಮ್, ನಾಳೆ ಹೊಂಟಿ ಹೋಗ್ಬಾ ಹಂಗ.
ಹ್ಞೂ
ನಾಳೆ ಹೋಗ್ಕಳ ಆಕಿ ಅದಕ್ಕ.
ಹೌದಪ್ಪ, ಹೋಗ್ಲಿ ಬಿಡು ಬಾರ
ಹಾ
ಈಗಾರ ಸಮಾಧಾನ.
ಹಾ, ಸಮಾಧಾನ ಆತ.
ಅಕ್ಕ, ನಾನು ಏನು ಹೇಳ್ತಾ ಇದ್ದೀನಿ ಗೊತ್ತಾ
ಈಗ ಚಲೋ ಹೊತ್ನಂಗ ಇರ್ತಿಯಲ್ಲ ಮನ್ಯಾಗ?
ಹಾ, ಚಲೋ ತಮ್ಗೆ ಇರ್ತೇನೆ.
ಅಕ್ಕ? ಇಲ್ಲಿ ಕೇಳಿಸ್ಕೊಳಕ್ಕ. ಸೊ ಅದಕ್ಕೋಸ್ಕರ ಅವ್ರಿಗೆ ಹೆಂಗೆ ಇಷ್ಟನೋ ನೀವು ಅದೇ ಥರನೇ ಇರಿ, ನಿಮ್ಗೆ ಹೆಂಗೆ ಇಷ್ಟನೋ ಅವ್ರು ಹಂಗಿರ್ತಾರೆ. ಹಂಗಿದ್ರೆ ಅಲ್ವಾ ಚೆನ್ನಾಗಿರೋದು ಸಂಸಾರ.
ಹ್ಮ್
ಹ್ಮ್
ಸರಿ ಅಕ್ಕ, ಅವ್ರು ಆ್ಯಕ್ಚುಲಿ ಭಾಳ ಒಳ್ಳೆಯವ್ರು ಆಯ್ತಾ, ಬಿಟ್ಕೊಡ್ಬೇಡಿ ಸರಿ.
ಹ್ಮ್ ಆಯ್ತು. ಹ್ಮ್
ಈಗ ನೀವು ಸಾಕು ಮಾಡ್ರಿ.
ಹ್ಮ್ ಇನ್ಮುಂದ್ ಚಲೋ ತಮ್ಗೆ ಇರ್ತೇನೆ ನಾ. ಹಾ,
ಬೆಳಿಗ್ಗೆ ಬಿಟ್ಟು ಬರ್ಬೇಕೇನ್ರಿ?
ಹಾ ಬಿಟ್ಟು ಬರ್ಬೇಕು ನೋಡಪ್ಪ ಸ್ವಲ್ಪ.
ಬ್ಯಾಡ, ಅವ್ರು ಬಿಟ್ಟು ಬರ್ತಾರ, ಅವ್ರು ಬಿಟ್ಟು.
ಇಲ್ವಾ, ಇಲ್ಲ, ನಂದು ಕಾಲ್ ನೋವೈತಲ್ಲ ಅದಕ್ಕ.
ಹ್ಮ್ ಇಲ್ರಿ, ನಾವ್ ನಾಳೆ ಮದ್ವಿಗ್ ಹೋಗತ್ತೇವ್ ನಾವ್ ಇಬ್ರು.
ಮುಂಜಾನೆ ದೌಡ್ ಬಿಟ್ಟು ಬರ್ತಾನ ತಗೋವ.
ಇಲ್ಲ ಇಲ್ಲ, ಅವರೇ ಹೋಗ್ತಾರ, ಅವ್ರ ಹೋಗ್ತಾರ.
ಇಲ್ಲ ಪರ್ವ
ಹ್ಮ್
ಆಯ್ತು, ಬ್ಯಾಡ್ರಿ.
ಪರವಾಗಿಲ್ಲ ಬಿಡಿ, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ನಾನು, ಕ್ಯಾಬ್ ಇದೆ.
ಹಾ ಹಾ, ಓಕೆ ಓಕೆ ಓಕೆ, ನೀವು ಕ್ಯಾಬ್ ಬುಕ್ ಮಾಡ್ಕೊಂಡ್.
ಹಾ ಆಯ್ತು.